ಮಿತ್ರರೇ ನಮಸ್ಕಾರ. ಇವತ್ತು ನಾನು ಭಾಗವತದ ಬಗ್ಗೆ ವಿಚಾರ ಮಾಡೋಣ ಅಂತಿದ್ದೀನಿ. ಅದಕ್ಕೆ ನಮ್ಮ ಫ್ರೆಂಡ್ಸ್ ಮತ್ತೆ ಸಿಕ್ಕಿದ್ರು, ಅವ್ರ ಜೊತೆಯಲ್ಲೇ ನಾನು ನಿಮ್ಮ ಜೊತೆಯಲ್ಲೂ ಮಾತಾಡ್ತೀನಿ. ನೋಡಿ, ನಮ್ಮ ಭಾಗವತ ಅಂದರೆ ಇದು ಟೈಟಲ್ಲು. ನೋಡಿ, ಹೇಳಿ ನೀವು ನಮ್ಮ ಭಾಗವತ ಅಂದರೆ ಮೂರು ಸಲ ಹೇಳಿ, ನಮ್ಮ ಭಾಗವತ, ನಮ್ಮ ಭಾಗವತ, ನಮ್ಮ ಭಾಗವತ. ಏನಪ್ಪ ಅರ್ಥ ಅಂದರೆ, ಏನಿದು ನಮ್ಮ ಭಾಗವತ? ಏನನ್ನು ಹೇಳಲು ಹೊರಟಿರುವಿರಿ? ಏನನ್ನು ಕೇಳಲು ಹೊರಟಿರುವಿರಿ? ನಿಮ್ಮ ಭಾಗವತವ ನಮ್ಮ ಭಾಗವತವ ಎಂಬುದು ಪ್ರತ್ಯೇಕ ಏನು? ಎಲ್ಲದೂ ಒಂದೇ ಭಾಗವತ ಅಲ್ವೇ ಎಂದು ಮುಗ್ಧ ಜನರು ಹೇಳ್ಬೋದು. ಆದರೆ ಪ್ರಬುದ್ಧ ಜನರು ಇದ್ರು ಒಪ್ಪಲಾರರು. ಅದು ಹೇಗೆ ಗೊತ್ತಾ? ಭಾಗವತ ಅಂದರೆ ನಾ ಪುಸ್ತಕನ ಹೇಳ್ತಾ ಇಲ್ಲ. ಭಾಗ ಅಂದರೆ ನೋಡಿ ಸ್ವಾಮಿ, ನಿಮ್ಮದೇ ನಿಮಗೆ, ನಮ್ಮದೇ ನಮಗೆ, ನಮ್ಮದು ನಿಮ್ಮದಾಗಲ್ಲ, ನಿಮ್ಮದು ನಮ್ಮದಾಗಲ್ಲ. ನೀವೇನು ಹೇಳ್ತೀರಾ? ಭಾಗವತ. ನಮಗೆ ಪುರುಸೊತ್ತಿಲ್ಲ ಕೇಳಲು, ನೀವೇ ಹೇಳ್ಕೊಳ್ಳಿ, ನೀವೇ ಕೇಳ್ಕೊಳ್ಳಿ, ನಿಮಗೇನು ಮಾಡೋದು ಕೆಲಸವಿಲ್ಲದೆ ಕಾಣುತ್ತೆ, ಅದಕ್ಕೋಸ್ಕರ ಹೇಳ್ಕೊಳ್ಳಿ. ನಾವು ಹೇಳುವುದು ಪುರಾಣವಲ್ಲಪ್ಪ, ನೀತಿ ಶತಕನೂ ಅಲ್ಲ, ವಿನೋದ ಲಹರಿನೂ ಮೊದಲೇ ಅಲ್ಲ. ಇದು ನಿಮ್ಮ ಆಸ್ತಿ, ನಿಮ್ಮದೇ ಆಸ್ತಿ, ನಮ್ಮ ಆಸ್ತಿ, ನಮ್ಮದೇ ಆಸ್ತಿ. ಆಸ್ತಿ ಪತ್ರ ವಿತರಣೆ ಸಮಾಚಾರನ? ಹಾಗಾದರೆ ಹೇಳಿ ಹೇಳಿ, ಎಲ್ಲಿ ಯಾರು ಕೊಡ್ತಾರೆ, ಯಾರು ಹಂಚ್ತಾರೆ, ಎಲ್ಲಿಗೆ ಹೋಗಬೇಕು, ನಮ್ಮ ಆಧಾರ್ ಒಂದೇ ಸಾಕಾ, ಇನ್ನೇನು ಬೇಕು ಅಂತ ಕುತೂಹಲ ಪ್ರಶ್ನೆ ನಿಮ್ಗೆ ಹುಟ್ಟುತ್ತಾನೆ. ಹೌದು ನೋಡಪ್ಪ, ನಿನ್ನ ಆಧಾರವೂ ಬೇಡ, ನಿನ್ನ ಪಾನ್ ಕಾರ್ಡು ಬೇಡ, ನಿನ್ನ ಬ್ಯಾಂಕ್ ಅಕೌಂಟ್ ಅಂತೂ ಮೊದಲೇ ಬೇಡವೇ ಬೇಡ. ನಿನ್ನ ಆಸ್ತಿ ನಿನಗೆ ಕೊಟ್ಬಿಡ್ತಾರೆ, ಅದು ನಿನಗೆ ಮಾತ್ರ. ಅದಕ್ಕೆ ಯಾರಿಗೂ ಕೊಡೋಕ್ಕೂ ಸಾಧ್ಯವಿಲ್ಲ, ಯಾರ ಹೆಸರಲ್ಲೂ ಮಾರಾಟನೂ ಮಾಡೋ ಹಾಗಿಲ್ಲ. ನಿನ್ನ ಹಕ್ಕು ಯಾರು ಕೇಳೋಂತೂ ಇಲ್ಲ. ನಿನ್ನ ಭಾಗವ ನಿನಗೆ ಬರುತ್ತೆ, ಅದೇ ನಮ್ಮ ಭಾಗವತ. ಹಾಗಾದರೆ ಹೇಳಿ ಸ್ವಾಮಿ, ನನ್ನ ಭಾಗವ ಕೊಡಿಸ್ಬಿಡಿ ಎಂದಾಗ, ನೀನೀಗ ರೋಗಿಷ್ಠನಾಗಿದ್ಯಪ್ಪ, ಈ ರೋಗದಿಂದ ಮುಕ್ತನಾಗು. ರೋಗ ಪೀಡಿತನಾಗಿ ಯಾವ ಆಸ್ತಿ ತಗೊಂಡು ಏನು ಮಾಡಬೇಕು? ಆರೋಗ್ಯವಾಗಿದ್ದರೆ, ದೇಹ ಪುಷ್ಟಿ ಇದ್ದರೆ, ಎಲ್ಲ ರುಚಿ ಪದಾರ್ಥಗಳು ತಿಂದರೆ ನಿಮಗೆ ಆಗ ನಾಲ್ಗೆ ರುಚಿ ಬರುತ್ತೆ. ಈಗ ನಿನ್ನ ರೋಗ ಇಷ್ಟ, ಇದರಿಂದ ಏನಾಗುತ್ತೆ? ಮುಕ್ತರಾದರೆ ನಿನಗೆ ಭಾಗವ ನೀನೇ ತೆಗೆದುಕೊಳ್ಳಬಹುದು. ಏನು ಬುದ್ಧಿ ಹಾಗೆ ಹೇಳ್ತೀರಾ? ನನಗೆ ಹುಟ್ಟದಿಂದ ಒಂದು ನೆಗಡಿ ಇಲ್ಲ, ಕೆಮ್ಮಿಲ್ಲ, ಜ್ವರ ಇಲ್ಲ, BP sugar ಕೇಳಲೇಬೇಡಿ. ನನ್ನನ್ನೇ ನೀವು ರೋಗಿಷ್ಟ ಅಂತ ಹೇಳಿಬಿಟ್ರಲ್ಲ, ಇದೇನು ಮಾತು ಅಂತ ನೀವು ಹೇಳಿದ್ರಿ? ಆಸ್ತಿ ಪತ್ರ ಕೊಡಿಸ್ಬಿಡಿ ಸಾಕು. ಅಲ್ಲಪ್ಪ, ನೀನು ರೋಗಿ ಅಲ್ಲ ಅಂತ ಯಾರು ಹೇಳಿದ್ರು? ನೀನು ರೋಗಿ ಇದ್ದರು ನಿನ್ನ ರೋಗನೇ ನಿಂಗೆ ತಿಳಿದಿಲ್ವಲ್ವ?
ನನಗೆ ತಿಳಿದಂಥ ರೋಗ ನಿಮಗೇನು ತಿಳಿಯಿತು ಹೇಳಿ? ಸಮಾಧಾನ ಸಮಾಧಾನ ಮಾಡಿಕೊಡಪ್ಪ, ಕೇಳಪ್ಪ. ನೀನು ಹುಟ್ಟು ಬಂದಿಯಲ್ಲ, ಅದು ಒಂದು ರೋಗ. ನಾಳೆ ಸಾಯ್ತಾ ಇದೆಯಲ್ಲ, ಅದು ಒಂದು ರೋಗನೇ. ಇಷ್ಟು ದೊಡ್ಡ ರೋಗ ಇಟ್ಕೊಂಡು ನೆಗಡಿ ಇಲ್ಲ, ಕೆಮ್ಮಿಲ್ಲ, ಜ್ವರ ಇಲ್ಲ ಅಂತ ಹೇಳ್ತೀಯಲ್ಲ. ಹೌದು ಸ್ವಾಮಿ, ನನಗೆ BPನೂ ಇಲ್ಲ, ಡಯಾಬಿಟಿಸು ಇಲ್ಲ, ಇಲ್ವಲ್ಲ. ಅದಕ್ಕೆ ನಾನು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ತಲೆ ಹೆಚ್ಚಿಸ್ಕೊಳ್ಳೋದಿಲ್ಲ. ನಿನಗೆ BP ಇಲ್ಲ ಅಂದರೆ ಏನರ್ಥಪ್ಪ? BP ಅಂದರೆ ಏನು ಗೊತ್ತಾ ಅರ್ಥ? ಬರ್ತ್ ಪ್ರೋಸೆಸ್ ಅಂತ. ಅದೇ ಹುಟ್ಟೋದು. ಹುಟ್ಟಕ್ಕೆ ಮುಂಚೆ ಎಷ್ಟು ಕಾಲ ಎಲ್ಲಿದ್ದಿ, ಏನೇನು ಮಾಡಿ ಯಾತನೆ ಅನುಭವಿಸಿ, ತಾಯಿ ಹೊಟ್ಟೆಗೆ ಬಂದು ಅಲ್ಲಿ ಏನು ಯಾತನೆ ಅನುಭವಿಸಿ, ನೀನು ಪಟ್ಟಿ ಇಟ್ಟಿದ್ದೀಯಲ್ಲಪ್ಪ. BP ಅಂದರೆ ಏನು? ನಮ್ಮ ರಕ್ತ ಮೇಲೆ ಕೆಳಗೆ ಹೋಗೋದು ಮಾತ್ರ ನೋಡ್ತೀಯಲ್ಲ, ಹಾಗೆ ನಿನ್ನ ಜೀವನದಲ್ಲಿ ಎಷ್ಟು ಸುಖ, ಎಷ್ಟು ಕಷ್ಟ ಬಂದಿದೆ ನೋಡಿದ್ಯೇನು? ಬರೀ ಹೆಚ್ಚು ಕಷ್ಟವೇ ಬಂದಿರುತ್ತಲ್ಲಪ್ಪ. ಇದೇ ನಿಜವಾದ BP ಅಲ್ವಾ? ಇನ್ನು ಡಯಾಬಿಟೀಸ್ ಇಲ್ಲ ಅಂದೆ. ನಿನ್ನ ತಾತ ಇದ್ದಾರೇನೀಗ? ಅವ್ರ ತಾತ ಇದ್ದಾರೇನು? ಅವರಪ್ಪ ಇದ್ದಾರೇನು? ಏನು ಸ್ವಾಮಿ ಕೇಳ್ತೀರ, ಅವರೆಲ್ಲ ಯಾವತ್ತೋ ಮಣ್ಣಿನಲ್ಲಿ ಸೇರ್ಕೊಂಬಿಟ್ರು. ಏನಾದರೂ ಅವರೆಲ್ಲ ಡೆತ್ ಬೆಡ್ ಸೇರ್ಕೊಂಬಿಟ್ರು ಸರ್ ಸ್ವಾಮಿ. ಹಾಂ ಹೌದಾ? ಡೆತ್ ಬೆಡ್ ಅಂದರೆ ಏನು ತಿಳಿತೇನೆ ನಿಮಗೆ? ಡೆತ್ ಬೆಡ್ಡೇ ಡಯಾಬಿಟೀಸಪ್ಪ. ಯಾರ ತಾನೇ ಈ ಡೆತ್ ಬೆಡ್ ಇಲ್ಲ ಹೇಳು? ನನಗಿಲ್ವಾ ಅಥವಾ ನಿನಗಿಲ್ವೋ? ಎಲ್ರಿಗೂ ಇದೆ. ಆದ್ದರಿಂದ ಎಲ್ಲರಿಗೂ ಸಕ್ಕರೆ ಕಾಯಿಲೆ ನನಗೆ ಏನರ್ಥ? ಸಕ್ಕರೆ ಯಾವಾಗ ಕಹಿ ಆಗುತ್ತೋ ಆಗ ಸಕ್ಕರೆ ಕಾಯಿಲೆ ಅಂತ ತಾನೇ ಹೇಳೋದು. ಹಾಗೆ ಈ ನಾವು ಹುಟ್ಟಿದ್ದೀವಪ್ಪ ಜನ್ಮದಲ್ಲಿ, ಸಾಯ್ತಾ ಇದ್ದೀವಪ್ಪ. ನಾವು ಸಾಯೋದು ನಮಗೆ ಇಷ್ಟನೋ ಕಷ್ಟನೋ? ಕಷ್ಟ ಆಗ್ತಾಯಿದೆ. ಆದ್ದರಿಂದ ಏನಾಯಿತು? ಈ ಹುಟ್ಟಿದ್ದೇನಾಯಿತು? ಕಾಯಿಲೆ ಆಯಿತೋ ಇಲ್ವೋ? ಸಾಯೋದು ಕಾಯಿಲೆ, ಹುಟ್ಟೋದು ಕಾಯಿಲೆ. ನಿನಗೆ ಈಗಲಾದರೂ ಸ್ವಲ್ಪ ಇದೆ ಅಂತ ಅನಿಸುತ್ತೋ ಇಲ್ವೋ? ಹಾಂ, ಐತೆ ಐತೆ ಸ್ವಾಮಿ, ಐತೆ. ಹಾಗಾದರೆ ಈ ರೋಗ ವಾಸಿ ಮಾಡ್ಕೊಂಬಕ್ಕೆ ನೀನು ವಾಸಿ ಮಾಡ್ಕೋ, ಆಗ ನಿನಗೆ ಆಸ್ತಿ ಪತ್ರ ಕೊಡಿಸೋಣ. ಹೌದೇನು? ಅಯ್ಯೋ ಸ್ವಾಮಿ, ನಾವು ಸತ್ತ ಮೇಲೆ ನಿಮ್ಮ ಆಸ್ತಿ ಪತ್ರ ಇಟ್ಕೊಂಡು ಏನು ಮಾಡೋದು? ಊಟಕ್ಕೆಲ್ಲ ಉಪ್ಪಿನಕಾಯಿ ಯಾವುದಾದ್ರೂ ನೆಕ್ಕಕ್ಕಾಗತ್ತೆ ಸ್ವಾಮಿ? ನಿಮ್ಮ ಆಸ್ತಿ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಾನು ಆರೋಗ್ಯವಾಗಿದ್ದೀನಿ. ಅಲ್ಲಪ್ಪ, ನಾವು ಆಸ್ತಿ ಪತ್ರ ಕೊಡ್ತಾ ಇರೋದು ಈ ಲೋಕಕ್ಕಲ್ಲ, ಬೇರೆ ಲೋಕಕ್ಕೆ, ಚಂದ್ರ ಲೋಕಕ್ಕೆ, ಮಂಗಳ ಲೋಕಕ್ಕಲ್ಲ, ಇನ್ನೂ ದೊಡ್ಡ ಲೋಕಕ್ಕೆ. ಆ ಆಸ್ತಿ ಪತ್ರ ನಿಮ್ಗೆ ಕೊಡೋದು ಅಲ್ಲಪ್ಪ. ನಾವು ಕೊಡಿಸೋ ಆಸ್ತಿ ಪತ್ರ ಈ ಲೋಕದಲ್ಲೂ ಉಪಯೋಗ ಮಾಡ್ಕೊಬೋದು, ಬೇರೆ ಲೋಕದಲ್ಲೂ ಉಪಯೋಗ ಮಾಡ್ಕೊಬೋದು, ಆರೋಗ್ಯನೂ ಇರ್ಬೋದಲ್ಲಪ್ಪ.
ಈಗ ನೋಡು, ನಿನಗೆ ಬರೀ BP diabetes ಇದೆ, ಅದು ರೋಗ ದಿನಾ ಟ್ಯಾಬ್ಲೆಟ್ಸ್ ತೊಗೋತೀರಾ, ಇದ್ದರೆ ಮಾತ್ರ ಬದುಕಿರ್ತೀರ ಅಂತೀರ. ಇಷ್ಟು ನೀವು ಟ್ಯಾಬ್ಲೆಟ್ಸ್ ತೊಗೊಂಡ್ರು ಕೂಡ ಎಷ್ಟು ವರ್ಷ ಅಂತ ಬದುಕ್ತೀರಪ್ಪ? ಒಂದಿನ ಸಾಯಲೇಬೇಕು ತಾನೆ. ಸತ್ತಾಗ ಈ ಡಯಾಬಿಟಿಸು ಶುಗರ್ ಟ್ಯಾಬ್ಲೆಟ್ಸ್ ಏನು ಮಾಡುತ್ತೆ? ಏನು ಸಹಾಯ ಮಾಡುತ್ತೇನು? ಏನೂ ಇಲ್ಲ. ಅದಕ್ಕೇನು ಮಾಡ್ತೀರಾ? ಉಪಾಯ ಏನು ಅಂತ ತಿಳ್ಕೊಂಡಿದ್ದೀರಾ? ನೋಡಪ್ಪ, ನಿನ್ನ ಆಸ್ತಿ ಪತ್ರಿಕೆ ನಾವು ಹೇಳೋ ಔಷಧ ತೊಗೊಂಡ್ರೆ ನಿನಗೆ ಸಾವೇ ಹತ್ತಿರ ಬರಲ್ಲ. ಅಷ್ಟು ಗುಟ್ಟೇನು? ಹಾಗಾದರೆ ನನಗೆ ಬೇಕು, ಕೊಟ್ಬಿಡಿ, ಕೊಡಿಸ್ಬಿಡಿ ನೋಡೋಣ, ನಾನು ಅದು ಏನು ಅಂತ ನೋಡೇ ಬಿಡ್ತೀನಿ. ನೀವು ಏನು ಔಷಧ ಕೊಡ್ತೀರೋ ನಿಯತ್ತಾಗಿ ನಾನು ತೊಗೊಂಡ್ಬಿಡ್ತೀನಿ, ಕೊಡಿ ನನಗೆ. ಏನು ಕಷ್ಟ ಇಲ್ಲಪ್ಪ. ಬೆಳಗ್ಗೆ ಎದ್ದಾಗ ಒಂದು ಕಾಲು ಮಾತ್ರೆ ತಗೋ, ಮಧ್ಯಾಹ್ನ ಊಟಕ್ಕಿಂತ ಮುಂಚಿತವಾಗಿ ಒಂದು ಕಾಲು ಮಾತ್ರೆ ತಗೋ, ಸಾಯಂಕಾಲ ಒಂದು ಕಾಲು ಮಾತ್ರೆ, ನಿದ್ದೆ ಮಾಡೋಕ್ಕೆ ಮುಂಚೆ ಒಂದು ಕಾಲು ಮಾತ್ರೆ. ಒಟ್ಟು ಎಷ್ಟು ಕಾಲ ಆಯ್ತಪ್ಪ? 4 ಕಾಲ ಆಯಿತು. 4 ಕಾಲ ಅಂದರೆ ಎಷ್ಟಪ್ಪ? ಒಂದು ಮಾತ್ರೆ ಅಷ್ಟೇ ಅಪ್ಪ. ಒಂದು ಮಾತ್ರೆ ದಿನಕ್ಕೆ ತೊಗೊಂಡ್ರೆ ಸಾಕು. ಇದೇ ನಮ್ಮ ಭಾಗವತ. ಕೊಡಿ ಸ್ವಾಮಿ ಕೊಡಿ, ನಾನು ಇರೋ ಗಂಟ ದಿನಾಲೂ ಸೇವಿಸ್ಬಿಡ್ತೀನಿ, ಕೊಟ್ಬಿಡಿ ನನಗೆ. ನಾನು ಒಂದೊಂದು ಕೆಲಸ ಮಾಡಿ ನಾನು ಎಷ್ಟು ವರ್ಷ ಇರ್ತೀನೋ ಎಲ್ಲ ವರ್ಷ ಸೇರಿ ಒಟ್ಟಿಗೆ ಕೊಟ್ಬಿಡಿ ನೀವು. ಮತ್ತೆ ಮತ್ತೆ ನೀವು ಮನೆ ಕೇಳೋದಕ್ಕೆ ನನಗೆ. ಹೌದಪ್ಪ, ನಾವು ಹಾಗೆ ಮಾಡೋದು. ನೀನು ಎಷ್ಟು ವರ್ಷ ಇರ್ತೀಯಪ್ಪ? ನಾನು 100 ವರ್ಷ ಇರ್ತೀನಿ. 100 ವರ್ಷ ಇರ್ತೀನಿ ಅಂತ ತಿಳ್ಕೊ. 100 ವರ್ಷದ ನಿಂಗೆ ಟ್ಯಾಬ್ಲೆಟ್ಸ್ ಇವತ್ತೇ ಕೊಟ್ಬಿಡ್ತೀವಪ್ಪ, ಇಟ್ಕೊಂಬಿಡು. 100 ವರ್ಷ ಅಂದರೆ ಎಷ್ಟು ದಿನ ಗೊತ್ತೇನಪ್ಪ? ಗೊತ್ತು. 360 ಇಂಟು 100 36,000 ದಿನಗಳು. ಹೌದಾ? ಅದರಲ್ಲಿ ಎಷ್ಟಪ್ಪ ಹಗಲಿರುತ್ತೆ, ಎಷ್ಟು ರಾತ್ರಿ ಇರುತ್ತಪ್ಪ? 18,000 ಹಗಲಿರುತ್ತೆ, 18,000 ರಾತ್ರಿ ಇರುತ್ತೆ. ಓ ಸರಿ, ಅದು ತಿಳ್ಕೊಂಡಿದ್ಯಾ. ಹಾಗಾದರೆ ರಾತ್ರಿಯಲ್ಲಿ ಏನು ನಿನಗೆ ಟ್ಯಾಬ್ಲೆಟ್ಸ್ ತೊಗೋತೀಯೇನೋ? ತೊಗೊಂಬಲ್ಲ. ಅದರಿಂದ ಹಗಲು ಮಾತ್ರ ಸಾಕು. ಹಗಲಿಗೆ ಮಾತ್ರ 18,000 ಕೊಟ್ಟಿರ್ತೀನಿ, ನೀನು ಹಗಲು 4 ಭಾಗ ಮಾಡ್ಕೊಂಬಿಡು. ಕಾಲು ಭಾಗ ಕಾಲು ಭಾಗ ಈ ರೀತಿ ಮಾಡಿಕೊಂಡು 3-3 ಗಂಟೆ ತೊಗೊಂಬಿಡು. ತೊಗೊಂಬಿಟ್ರೆ ಏನಾಗುತ್ತೆ? ನಿನಗೆ ಎಲ್ಲ ರೋಗ ಹೋಗ್ಬಿಡುತ್ತೆ. ಅಷ್ಟೇ ಅಲ್ಲಪ್ಪ, ನಿನಗೇನು ಮರಣ ಅನ್ನೋದೇನು ಕಷ್ಟ ಅಂದ್ಕೊಂಡಿದೆಯಲ್ಲ, ಅದೇ ನನಗೆ ಬರಲಿ ಬರಲಿ ಬೇಗ ಬರಲಿ ಅಂತ ಅನ್ಕೋತೀಯ. ಯಾಕಂದರೆ ದೊಡ್ಡ ಲೋಕನ ಕೊಡಿಸ್ತೀನಲ್ಲ, ಅಲ್ಲಿ ನೀ ಬಂದು ಹೋದರೆ ಮತ್ತು ಬರೋ ಹಾಗೇನೇ ಇಲ್ಲ, ಆರೋಗ್ಯವಾಗಿರ್ಬೋದು ನೋಡ್ಕೊ. ಇಷ್ಟು ಅನುಕೂಲ ಇದೆಯಾ ಸ್ವಾಮಿ? ಹಾಗಾದ್ರೆ ಯಾವುದದು? ಅದೇ ಅಪ್ಪ ನಮ್ಮ ಭಾಗವತ. ಏನು ಹೇಳ್ತೀರಾ ನಮ್ಮ ಭಾಗವತ ಅಂತ ಹೇಳಿ ಟ್ಯಾಬ್ಲೆಟ್ಸು ಅಂತ ಹೇಳ್ತೀರಾ, ಏನಪ್ಪ ಇದು? ಹೌದಪ್ಪ, ಈ ಟ್ಯಾಬ್ಲೆಟ್ಸ್ ತಿನ್ನಕ್ಕೆ ಗಂಡಸರು ಹೆಂಗಸರು, ಅಲ್ಲಿದ್ದವರು ಇಲ್ಲಿದ್ದವರು, ಆ ದೇಶದಲ್ಲಿದ್ದವರು ಈ ದೇಶದಲ್ಲಿದ್ದವರು ಅಂತ ಏನು ಇದೆಯೇನಪ್ಪ? ಏನಿಲ್ಲ, ಎಲ್ಲರೂ ತಿನ್ಬೋದು ತಾನೆ. ಹಾಗೆ ನಮ್ಮ ಭಾಗವತ ಎಲ್ಲರೂ ಕೇಳ್ಬೋದು, ಎಲ್ಲರೂ ಅದನ್ನು ಅನುಸಂಧಾನ ಮಾಡ್ಬೋದಪ್ಪ.
ನಮ್ಮ ಪ್ರತಿದಿನದ ಕೆಲಸ ಏನಿದೆ ನೋಡು. ಯಾಕೆ 36,000 ಅಂತಿದೆ ಅಂದರೆ 36,000 ದಿನಗಳು. ಹಾಗೆ 36,000 ಹಗಲು ನಾವು ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ ಹಗಲಿಗೆ ಏನು ಕೆಲಸ ಮಾಡ್ತೀವೋ ಅದು ಎಲ್ಲಿ ನಮ್ಮ ಬರೆದಿದ್ದಾರೆ? ಭಾಗವತದಲ್ಲಿ ಬರೆದಿದೆ. ನಾವು ಮಾಡೋ ಕೆಲಸ ಎಲ್ಲ ಅಲ್ಲೇ ಇದೆಯಪ್ಪ. ಅದು ಏನರ್ಥ? ಮೊದಲನೇ ದಿನ ಮೊದಲನೇ ಶ್ಲೋಕ, ಎರಡನೇ ದಿನ ಎರಡನೇ ಶ್ಲೋಕ, ಮೂರನೇ ದಿನ ಮೂರನೇ ಶ್ಲೋಕ. ಈ ರೀತಿಯಲ್ಲಿ 100ನೇ ವರ್ಷಕ್ಕೆ 18,000 ಅಂದರೆ 36,000 ದಿನಗಳು ಮುಗಿದೋಗ್ಬಿಡುತ್ತೆ. ಇಷ್ಟು ಮಾಡಿದ್ರೆ ನನ್ನ ಪರೀಕ್ಷೆ ಮಹಾರಾಜ ಹೋದ ಹೋಗಿದ್ದು ಕೇಳಿದೋ ಇಲ್ವೋ, ಪುಷ್ಪಕ ವಿಮಾನದಲ್ಲಿ ಆರಾಮಾಗಿ ಹೋಗ್ಬಿಟ್ಟ. ಹಾಗೆ ಭಾಗವತ ಓದಿದರೆ ನೀನು ಸುಖವಾಗಿ ನೀನು ನಿತ್ಯ ಲೋಕಕ್ಕೆ ಹೊಟ್ಟೋಗ್ತೀಯ, ಯಾವ ರೋಗ ರುಜಿನ ಇರಲ್ಲ. ಹಾಗಾದರೆ ನೀನು ಚಿಕ್ಕ ಮಗುವಾಗಿರ್ತೀಯ ಅಂತ ತಿಳ್ಕೊಪ್ಪ. ಅದಕ್ಕೆ ಒಂದು 1 ಮಿಲಿ ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಆಮೇಲೆ 5 ಮಿಲಿ, 10 ಮಿಲಿ, 20 ಮಿಲಿ, 50 ಮಿಲಿ, 100 ಮಿಲಿ ಕೊಡ್ತೀವೋ ಇಲ್ವೋ? ಹಾಗೆ ಭಾಗವತ ಒಂದೊಂದು ಶ್ಲೋಕ ಏನಿದೆ ಗೊತ್ತೇನು? ಮೊದಲನೇ ಶ್ಲೋಕ 1 ಮಿಲಿಗೆ, ಅಂದರೆ ಚಿಕ್ಕ ಮಗುಗಿದ್ದಾಗೆ ಇದೆ. ಅದೇ ಅರ್ಥ ಎಲ್ಲ ಶ್ಲೋಕದಲ್ಲಿದೆ. ಆದರೆ ನೀವು ಅದನ್ನೇ ಹೇಳ್ತಾ ಕೂತ್ಕೊಂಡಿರಬಾರ್ದು. ಈಗ ಜನರು ಏನು ಮಾಡ್ತಾರೆ ಅಂದರೆ, ಒಂದು ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂದರೆ ಮೊದಲನೇ ಟ್ಯಾಬ್ಲೆಟ್ಸ್ ಇನ್ನು ಎಲ್ಲಿ ಖರ್ಚಾಗ್ಬಿಡುತ್ತೋ ಅಂಥೇಳಿ ತೆಗೆಯೋದು, ನೋಡೋದು, ಮತ್ತಿಡೋದು, ತೆಗೆಯೋದು, ನೋಡೋದು, ಮತ್ತಿಡೋದು. ಎಲ್ಲ ಟ್ಯಾಬ್ಲೆಟ್ಸೇ ನೀವು ಖಾಲಿನೇ ಮಾಡಲ್ಲ. ಹಾಗಾದರೆ ಖಾಲಿ ಮಾಡಲಿಲ್ಲ ಅಂದರೆ ಮುಂದೆ ಹೇಗಪ್ಪ ಹೋಗ್ತೀರಾ? 100 ವರ್ಷಕ್ಕೆ ನಾನು 36,000 ದಿನಕ್ಕೆ ಕೊಟ್ಬಿಟ್ಟಿದ್ದೀನಿ ಟ್ಯಾಬ್ಲೆಟ್ಸು, ನೀನು ಅದು ಮೊದಲನೇದೇ ಖರ್ಚು ಮಾಡಲಿಲ್ಲ ಅಂದರೆ ಎರಡನೇದಕ್ಕೆ ಹೇಗೆ ಹೋಗ್ತೀಯಾ? ಇನ್ನು ಕೆಲವರು ಇದ್ದಾರಪ್ಪ, ಟ್ಯಾಬ್ಲೆಟ್ಸ್ ನೋಡೋದು, ವಾಸನೆ ನೋಡೋದು, ಘಮ ಘಮ ಅಂತಿದೆ ಅಂತಿದೆ, ವಾಸನೆ ನೋಡಿಬಿಟ್ಟಿಟ್ಟೋದು, ವಾಸನೆ ನಮ್ಮ ಮೂಗೊಳಗೆ ಎಲ್ಲಿ ಹೋಗ್ಬಿಡುತ್ತೋ ಅಂತ ಹೇಳಿ ದೂರ ಇಟ್ಬಿಡೋದು. ಇನ್ನು ಕೆಲವರು ಇದ್ದಾರಪ್ಪ, ರ್ಯಾಪರೇ ತೆಗೆಯೋದಿಲ್ಲ. ರ್ಯಾಪರ್ ತೆಗೆದು ಇನ್ನೆಲ್ಲಿ ಖರ್ಚಾಗ್ಬಿಡುತ್ತೋ ಅಂತ ಹೇಳಿ ಆ ಟ್ಯಾಬ್ಲೆಟ್ಸ್ ರ್ಯಾಪರ್ ಸಮೇತ ಸುಮ್ಮನೆ ನೋಡೋದು, ಅಲ್ಲೇ ಇಟ್ಬಿಡೋದು. ಹೀಗೆ ಮಾಡ್ತಾ ಇದ್ದಾರಪ್ಪ. ಹೀಗೆ ಮಾಡ್ತಾಯಿದ್ರೆ ನಿಮ್ಮ ಕಾಯಿಲೆ ಹೇಗೆ ಹೋಗುತ್ತೆ ಹೇಳು? BP, sugar ಹೇಗೆ ಹೋಗುತ್ತೆ ಹೇಳು? ಡಯಾಬಿಟಿಸು ಹೇಗೆ ಹೋಗುತ್ತೆ? ಹೋಗುತ್ತೆ ಸಾಧ್ಯ ಏನು? ಪಥ್ಯ ಅಂತ ತಗೊಳ್ಬೇಕು ತಾನೆ. ಯಾವ ಡಾಕ್ಟ್ರ್ ಏನು ಹೇಳಿದ್ದಾರೆ ಅದ್ರ ಡಾಕ್ಟ್ರ್ ಅಂತ ನೀನು ಅವ್ರೇನು ಬರ್ಕೊಟ್ಟಿದ್ರೆ ಅದನ್ನು ಮಾಡಬೇಕೋ ಇಲ್ವೋ? ಹೌದು. ನಿಮ್ಮ ಡಾಕ್ಟ್ರ್ ಯಾರು ಸ್ವಾಮಿ ಹೇಳಿಬಿಡಿ. ನಮ್ಮ ಡಾಕ್ಟ್ರು ಭವರೋಗ ವೈದ್ಯಪ್ಪ, ಅವನ ಹೆಸರು ಶ್ರೀ ವೇದವ್ಯಾಸ ಅಂತ ಹೇಳಿ. ಅವ್ರೇನು ಮಾಡಿಕೊಟ್ರು? 100 ವರ್ಷಕ್ಕೆ ಆಗುವಂಥದ್ದು ಟ್ಯಾಬ್ಲೆಟ್ಸು 18,000 ಶ್ಲೋಕದಲ್ಲಿ ಭಾಗವತ ಅಂತ ಬರ್ಕೊಟ್ಬಿಟ್ಟಿದ್ದಾರೆ. ನಾವು ಅದನ್ನು ಏನು ಮಾಡಬೇಕು? ಅವರೇ ಹೇಳ್ತಾರೆ ಕೇಳು. ಪಾದೋವಾ ಶ್ಲೋಕಾರ್ಧವ ಶ್ಲೋಕವಾ ಅಂತ ಕೇಳ್ತಾರೆ. ಅಂದರೆ ಒಂದು ದಿನದಲ್ಲಿ ಒಂದು ಪಾದ ಓದಿ, ಅಥವಾ ಅರ್ಧ ಶ್ಲೋಕ ಓದಿ, ಅಥವಾ ಒಂದು ಶ್ಲೋಕ ಪೂರ್ತಿ ಓದಿ ಅಂತಾರೆ. ಇದರ ಅರ್ಥ ಏನು ಸ್ವಲ್ಪ ಹೇಳ್ಬಿಡ್ತೀರಾ? ಹೇಳ್ತೀನಿ ಕೇಳಪ್ಪ. ಪಾದ ಅಂದರೆ ಕಾಲು ಭಾಗ ಅಂತ ಅರ್ಥ.
ಅರ್ಧ ಭಾಗ ಅಂದರೆ ಎರಡು ಪಾದ ಅಂತ ಅರ್ಥ. ಅದರಂತೆ ಮೂರು ಕಾಲಿಗೆ ಮೂರು ಪಾದ, ಆಮೇಲೆ ಪೂರ್ತಿ ಅಂತ. ಅದೇನೇ ಹೇಳೋದಪ್ಪ, ಒಂದು ಶ್ಲೋಕ ತಗೊಂಡು ಪ್ರತಿಯೊಬ್ಬರು ಒಂದು ದಿನಕ್ಕೆ ಒಂದು ಶ್ಲೋಕ ಅನ್ಕೋಬೇಕು. ಮೊದಲನೇ ಶ್ಲೋಕಕ್ಕೆ ಮೊದಲನೇ ದಿನ, ಎರಡನೇ ಶ್ಲೋಕಕ್ಕೆ ಎರಡನೇ ದಿನ, ಹಾಗೆ 99 ವರ್ಷ ಆದಾಗ 36,000 ವರ್ಷ ದಿನ ನಾವು ಕಳೆದಾಯ್ತಾಗ 18,000 ಮಂಗಳ ಶ್ಲೋಕ ಹೇಳಿದ ಕೂಡಲೇ ಪರೀಕ್ಷಿತ್ ಮಹಾರಾಜನಿಗೆ ಹೇಗೆ ಮೋಕ್ಷಕ್ಕೆ ಹೊರಡ್ನೋ ಹಾಗೆ ಹೋಗ್ತಾರೆ. ಆ ಮೋಕ್ಷ ಅನ್ನೋದೇ ನಿಮ್ಮ ಭಾಗ, ಅದಕ್ಕೆ ಭಾಗವತ ಅಂತ ಹೆಸರು. ನಾವು ಇಂದಿನವರು ಏನು ಮಾಡ್ತಾಯಿದ್ದೀವಿ? ಬೆಳಗ್ಗೆ ಎದ್ದು ಮೊದಲನೇ ಮಾತ್ರೆ, ಕೊನೆಯ ದಿನನೂ ಮೊದಲನೇ ಮಾತ್ರೆ. ಯಾಕಪ್ಪ ಎರಡನೇ ಮಾತ್ರೆ ಮೂರನೇ ಮಾತ್ರೆ ತಗೊಳ್ಳದೆ ಹೋದರೆ ಡೋಸ್ ಹೇಗೆ ನಿಮಗೆ ಇನ್ಕ್ರೀಸ್ ಆಗೋದು ಆಗದೇ ಇರುತ್ತೆ ಹೇಳು. ವೇದವ್ಯಾಸರು ಏನು ಮಾಡಿದ್ದಾರೆ ಅಂದರೆ ಒಂದೊಂದು ಮಂತ್ರಕ್ಕೂ ಡೋಸ್ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಹೇಗೆ ಕಾಣುತ್ತೆ ಅಂದರೆ, ನಾವು ಮೊದಲನೇರೋದು ಅರ್ಥ ಎರಡನೇದಿದೆ, ಎರಡನೇದು ಅರ್ಥ ಮೂರನೇದಿದೆ, ಮೂರಲ್ಲಿರೋದು ಅರ್ಥ ನಾಲ್ಕರಿದೆ. ಹೀಗೆ ಹಿಂದೆ ಇರೋ ಎಲ್ಲ ಅರ್ಥನೂ ಮುಂದೆ ಮುಂದೆ ಶ್ಲೋಕದ ಇದ್ದೇ ಇದೆ. ಮತ್ತೆ ನೀವು ಮೊದಲನೇ ಶ್ಲೋಕನ ಹೇಳ್ತಾ ಇದ್ದರೆ ಮುಂದೆ ನಾಲ್ಕನೇ ಶ್ಲೋಕ ಹೇಗೆ ಹೇಳ್ತೀರಾ? 18,000 ಶ್ಲೋಕಕ್ಕೆ ಹೇಗೆ ಹೇಳ್ತೀರಾ? ಇದು ಇವತ್ತಿನ ಪರಿಸ್ಥಿತಿ ಆಗಿರೋದು. ನಾವು ಕೂಡಿಟ್ಟು ಕೂಡಿಟ್ಟು ಏನಾಗತ್ತೆ, ನಾವು ಉಪಯೋಗ ಮಾಡೋಕ್ಕಾಗಲಿಲ್ಲ, ನಮ್ಮ ಆರೋಗ್ಯನೂ ಸ್ಥಿತಿಗೆ ಬರೋದಿಲ್ಲ. ಹೀಗೆ ಮಾಡ್ಕೋಬಾರ್ದು. ಅದಕ್ಕೆ ನಮ್ಮ ಭಾಗವತ, ನಮ್ಮ ಭಾಗವತ ಅಂದ್ರೇನು? ನಮ್ಮ ಆಸ್ತಿ ಪಾತ್ರವನ್ನು ನಾವೇ ತೆಗೆದುಕೊಳ್ಳೋದು ಅಂತ ಅರ್ಥ. ನಮ್ಮ ಆಸ್ತಿ ಪತ್ರ ಅಂದ್ರೆ ಏನು? ನಮ್ಮ ಮೋಕ್ಷ. ಆ ಮೋಕ್ಷಕ್ಕೆ ನಮ್ಮ ಸಿದ್ಧತೆ ಮಾಡ್ಕೊಂಬೋದು. ಅದಕ್ಕೆ ಭಾಗವತ ಅಂತಿರೋದು. ಭಾಗವತವೇ ನಮ್ಮ ಆಸ್ತಿ ಪತ್ರ. ಅಲ್ಲಿ ನಮ್ಮ ಹೆಸರು, ಕುಲ, ಗೋತ್ರ ಎಲ್ಲ ಬರಿಬೇಕೋ ಇಲ್ಲೋ? ಹಾಗೆ ನಮ್ಮ ಸಾಧನೆ ಅಲ್ಲಿ ಬರೆದಿರ್ತಾರೆ. ಆ ಸಾಧನೆಗೆ ಪ್ರತಿಯೊಂದು ಶ್ಲೋಕವೂ ಒಂದೊಂದು ಸಾಧನೆ. ಆ ಸಾಧನೆ ನಾವು ಮುಗಿಸ್ಕೊಂಡಾಗ ನಮಗೆ ಮೋಕ್ಷ ಬರುತ್ತಪ್ಪ. ಮೋಕ್ಷ ಅಂದರೆ ಏನು ಅಂತ ತಿಳ್ಕೊಂಡಿದ್ಯಾ? ಮತ್ತೆ ತಿರುಗಿ ಬಾರದಂಥ ಭವ್ಯವಾದ ಸುಂದರವಾದ ಕೇವಲ ಆನಂದದಿಂದ ಕೂಡಿರ್ತಕ್ಕಂಥ ಸುಖವಾಗಿ ಬಾಳತಕ್ಕಂಥ ಭಗವಂತನ ಎಲ್ಲ ಸಮಯದಲ್ಲೂ ನೋಡುವಂಥ ದೇವತೆಗಳು ನೋಡ್ಕೊಂಡಿರ್ತಕ್ಕಂಥ ಯಾವುದಕ್ಕೂ ಕೊರತೆ ಇಲ್ಲದೆ ಇರ್ತಕ್ಕಂಥ ದುಃಖ ಅನ್ನೋದು ಹೆಸರೇ ಇಲ್ಲತಕ್ಕಂಥ ಲೋಕ. ಅಂಥ ಲೋಕ ನಮ್ಮ ಭಾಗವತ. ಇದು ನನ್ನ ಭಾಗವತ, ಇದನ್ನೇ ಕೇಳಿಕೊಳ್ಳಿ ಅಂತಲೇ ನಾನು ಈ ಭಾಗವತನ ಹೇಳ್ತಾ ಇರೋದು. ಇದನ್ನು ಇನ್ನು ಮುಂದೆ ಆದರೂ ಮಾಡ್ಕೋತೀರಾ? ಇದೇ ನಮ್ಮ ಭಾಗವತ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.